ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ? ಸಾಧನಾ ಯೂಟ್ಯೂಬ್ ಚಾನಲ್ಗೆ ಆರರ ಹರಿಯ, ಆರರ ಬಾಲ್ಯ, ಆರರ ಯೌವನ ಏನನ್ಬೇಕು ನೀವು ಹೇಳಿ ಸ್ನೇಹಿತರೆ. ಸಾಧನಾ ಇದು ಹೆಸರಲ್ಲ, ಸ್ಪರ್ಧಾರ್ಥಿಗಳ ನಂಬಿಕೆ, ಕನ್ನಡ ಯುವಕರ ಕನಸುಗಳನ್ನು ನನಸುಗೊಳಿಸುವ ಒಂದು ಉಚಿತವಾದ ಪ್ಲ್ಯಾಟ್ಫಾರ್ಮ್, ಕನ್ನಡಿಗರ ಹೆಮ್ಮೆ. ಬನ್ನಿ ಸ್ನೇಹಿತರ, ನೀವೆಲ್ಲರೂ ನಮ್ಮ ಮೇಲಿಟ್ಟ ನಂಬಿಕೆ, ಮಂಜುನಾಥ್ ಸರ್ ನೇತೃತ್ವದಲ್ಲಿ ನಮ್ಮ ಟೀಮ್ ಖುಷಿ ಪಡುವಂಥ, ಖುಷಿ ಪಡ್ತಾ ಇರುವಂಥ, ತುಂಬ ಖುಷಿ ಪಡ್ತಾ ಇರುವಂಥ ಸಂದರ್ಭಗಳಲ್ಲೇ, ಈ ಸನ್ನಿವೇಶದಲ್ಲೇ ನನಗೆ ಅಡಿಗರ ಒಂದು ಮಾತು ನೆನಪಿಗೆ ಬರ್ತದ. ಹೊಸ ನೆತ್ತರು ಕುಕ್ಕಿ ಆರಿ ಹೋಗುವ ಮುನ್ನ, ಹರೆಯದಿ ಮಾಂತ್ರಿಕನ ಮಾಟ ಮಸಳುವ ಮುನ್ನ, ಉತ್ಸಾಗ ಸಾಗಸದ ಉತ್ತುಂಗ ವೀಚಿಗಳ ಈ ಕ್ಷುಬ್ಧ ಸಾಗರವು ಬತ್ತಿ ಹೋಗುವ ಮುನ್ನ, ಕಟ್ಟುವೆವು ನಾವು ಹೊಸ ನಾಡೊಂದನು, ರಸದ ಬೀಡೊಂದನು. ನೂರಾರು ಮಾತು ಮನದಲ್ಲಿ ಬಂದು ನಿಂತಿವೆ ಕೊರಳ ತುದಿಯಲಿ, ಏನು ಹೇಳಲಿ ಏನು ಬಿಡಲಿ ಎಂಬ ಗೊಂದಲದಲ್ಲೇ, ತುಂಬ ಹರ್ಷದಲ್ಲೇ ಇವತ್ತಿನ ವಿಡಿಯೋ ಸರಣಿಗೆ ತಮ್ಮೆಲ್ಲರನ್ನ ಸ್ವಾಗತಿಸ್ತಾ, ನೀವಿಟ್ ನಂಬಿಕೆಯಿಂದ ನಾವು ಸಾಧನಾ 16 ಲಕ್ಷ ಸದಸ್ಯರ ಒಂದು ಕುಟುಂಬ ಆಗಿದ್ದೀವಿ ಅಂತ ಹೇಳಲಿಕ್ಕೆ ಖುಷಿನೂ ಇದೆ, ಹೆಮ್ಮೆನೂ ಇದೆ, ಜವಾಬ್ದಾರಿನೂ ಇದೆ ಅಂತ ಹೇಳ್ತಾ, ನಿಮ್ಮ ವಿಶ್ವಾಸ ಹೀಗೆ ಇರಲಿ, ಅದಕ್ಕೆ ಪೂರಕವಾದ ಕೆಲಸವನ್ನ ನಮ್ಮೆಲ್ಲರ ತಂಡ ಇನ್ನಷ್ಟು ಮಾಡ್ತದೆ ಅನ್ನೋ ಖುಷಿಯನ್ನ ತಮ್ಮ ಜೊತೆ ಖುಷಿಯಿಂದ ಹಂಚಿಕೊಳ್ತಾ ಇವತ್ತಿನ ವಿಡಿಯೋ ಸರಣಿಗೆ ತಮ್ಮನ್ನ ಸ್ವಾಗತಿಸ್ತಾ ಇದ್ದೇನೆ ಸ್ನೇಹಿತರ. ರೈಲ್ವೆ ಪರೀಕ್ಷೆಗಳು ಈ ವರ್ಷದಿಂದ ವರ್ಷ ಪೂರ್ತಿ ಕಾಲ್ಫಾರ್ಮ್ ಆಗ್ತವೆ ಅನ್ನೋ ಸುದ್ದಿ ಸುಗ್ಗಿ ಶುರುವಾಗಿದೆ. ಎಲ್ರಿಗೂ ಈ ಶುಭ ಸುದ್ದಿ ಆಲ್ರೆಡಿ ತಲುಪಾಗಿದೆ. ಇನ್ನೇನು ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಅಲ್ಲಿ NTPC ಮತ್ತು ಪ್ಯಾರಾಮೆಡಿಕಲ್ ಹುದ್ದೆಗಳ ನೋಟಿಫಿಕೇಶನ್ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ತಾವೆಲ್ಲರೂ ಕೂಡ RPF constable ಮತ್ತು SIಗಳ ಕುರಿತಾಗಿ ಸಿದ್ಧತೆ ಮಾಡಿಕೊಳ್ತಾ ಇದ್ರಿ. ಆ ಸಿದ್ಧತೆಗೆ ಪೂರಕವಾಗಿ ಕನ್ನಡ ಮಾಧ್ಯಮದ ಪುಸ್ತಕ ಅಥವಾ ಆಂಗ್ಲ ಮಾಧ್ಯಮದ ಪುಸ್ತಕ ಅನ್ನುವಂಥ ಪ್ರತ್ಯೇಕಿಸಿ ಹೇಳೋದಕ್ಕಿಂತ, ವರ್ಗೀಕರಣ ಮಾಡೋದಕ್ಕಿಂತ ಸ್ನೇಹಿತರ ಪಠ್ಯಕ್ರಮ ಏನಿದೆ ಅದಕ್ಕೆ ಪೂರಕವಾದ ತಯಾರಿ ಮಾಡಿಕೊಳ್ಳಿ. ಹಾಗೆ ಪುಸ್ತಕಗಳಲ್ಲಿಯೂ ಕೂಡ ಕೆಲವು ವಿಷಯಗಳಲ್ಲಿ ಕೊರತೆ ಇರೋದನ್ನ ಗಮನಿಸಿರುವಂತಹ ನಮ್ಮ ತಂಡ ಬುಲ್ಬುಲೆ ಕರಿಯರ್ ಅಕಾಡೆಮಿ ಹಾಗೂ ಸಾಧನಾ ಯೂಟ್ಯೂಬ್ ಚಾನಲ್ ಇವೆರಡರ ಒಂದು ಸಮ್ಮೇಳಯಿಸಿದ ಚರ್ಚೆಯ ಜೊತೆಗೆ ಇವತ್ತು ನಾವು ನಿಮ್ಮೊಟ್ಟಿಗಿದ್ದೀವಿ. ಪುಸ್ತಕದಲ್ಲಿ ಕೆಲವು ಮಾಹಿತಿಯ ಲಭ್ಯತೆ ಇಲ್ಲದೆ ಇರುವಂತಹ ಉದಾಹರಣೆಗೆ ಇವತ್ತಿನ ಚರ್ಚೆ ಈ ಮೊದಲಿನ RRB railway recruitment ಬೋರ್ಡ್ನ ಪ್ರೀವಿಯಸ್ ಇಯರ್ಸ್ ಕ್ವಶನ್ಸ್ಗಳ ಚರ್ಚೆ ಸರಣಿಯನ್ನ ಶುರು ಮಾಡಲಿದ್ದೇವೆ. ಮತ್ತೆ ಆಗ್ತಡ ನೇರವಾಗಿ ಈ ಚರ್ಚೆನ ಶುರು ಮಾಡೋಣ ಅಂತ ಹೇಳ್ತಾ ತಮ್ಮೆಲ್ರಿಗೂ ಪರಿಚಯ ಇರುವಂತಹ ಒಂದು ಪರಿಕಲ್ಪನೆ ಗೊತ್ತಿದೆ ಅನ್ಕೊಂಡಿದ್ದೇನೆ ನಾನು, ಫ್ಯಾಕ್ಟೋರಿಯಲ್ ಅಂತ. ಕ್ಯಾಪಿಟಲ್ ಎಲ್ ಅಥವಾ ಉದ್ಗಾರವಾಚಕ ಚಿಹ್ನೆಯಿಂದ ಗುರುತಿಸ್ತೀವಿ ಇದನ್ನ. ಕನ್ನಡದಲ್ಲೇ ಶ್ರೇಣಿ ಲಬ್ಧ, ಶ್ರೇಣಿಯಲ್ಲಿರುವಂತಹ ಎಲ್ಲಾ ಸಂಖ್ಯೆಗಳ ಗುಣಲಬ್ಧ ಅಂತ ಹೇಳಿ ಕರಿತೀವಿ. ಇದಕ್ಕೆ ಪೂರಕವಾಗಿ ಫಾರ್ ಎಕ್ಸಾಂಪಲ್ ನಮ್ಮೆಲ್ರಿಗೂ ಈಗ 3 ಫ್ಯಾಕ್ಟೋರಿಯಲ್ ಅಂತ ಹೇಳಿದ್ರೆ 3ರಿಂದ ಶುರುವಾಗಿ 1 ಸಂಖ್ಯೆ ಬರೋವರೆಗೂ ಎಲ್ಲಾ ಸಂಖ್ಯೆಗಳ ಗುಣಲಬ್ಧ. 4 ಫ್ಯಾಕ್ಟೋರಿಯಲ್ 4ರ ಶ್ರೇಣಿಲಬ್ಧ ಅಂತ ಹೇಳಿದ್ರೆ 4ರಿಂದ ಶುರುವಾಗಿ ಇಳಿಕೆ ಕ್ರಮದಲ್ಲೇ 1 ಅಂಕಿ ಬರೋವರೆಗೂ 4 3 12, 12 2 24, 24 1 24, 4ರ ಶ್ರೇಣಿಲಬ್ಧ 24, 3ರ ಶ್ರೇಣಿಲಬ್ಧ 6, 2ರ ಶ್ರೇಣಿಲಬ್ಧ 2, 1ರ ಶ್ರೇಣಿಲಬ್ಧ ಕೇವಲ 1, 0ಯ ಶ್ರೇಣಿಲಬ್ಧವೂ ಕೂಡ 1 ಅನ್ನೋದು ಗಮನಿಸಬೇಕಾಗಿರುವಂತಹ ಸಂಗತಿ. ಇಷ್ಟು ಮಾಹಿತಿ ತಮ್ಮೆಲ್ಲರಿಗೂ ಪೂರಕವಾಗಿ ಗೊತ್ತಿದೆ. ಬಟ್ ಇದರ ಕುರಿತಾಗಿ ರೈಲ್ವೆಯ ಈ ಮೊದಲಿನ ಪರೀಕ್ಷೆಗಳಲ್ಲಿ ವಿಭಿನ್ನವಾದ ಪ್ರಶ್ನೆಯೊಂದನ್ನು ಕೇಳಿದಾರ. ಫ್ಯಾಕ್ಟೋರಿಯಲ್ನಲ್ಲಿ ಮತ್ತೆ ವರ್ಗೀಕರಣ ಇದೆ. ಇವತ್ತಿನ ವಿಡಿಯೋದಲ್ಲಿ ಫ್ಯಾಕ್ಟೋರಿಯಲ್ನ ವರ್ಗೀಕರಣವನ್ನೇ ನಾವು ಚರ್ಚೆ ಮಾಡೋಣ ಅಂತ ಹೇಳ್ತಾ, ಮೊದಲಿಗೆ ಫ್ಯಾಕ್ಟೋರಿಯಲ್ ಶ್ರೇಣಿಲಬ್ಧ ಹಾಗಂದ್ರೆ ಏನು? ಎನ್ ಫ್ಯಾಕ್ಟೋರಿಯಲ್ ಅಂತ ಹೇಳಿದ್ರೆ ಎನ್ ಇಂದ ಶುರುವಾಗಿ ಇಳಿಕೆ ಕ್ರಮದಲ್ಲಿ ಒಂದನ್ನು ಅಂಕಿ ಬರೋವರೆಗೂ ಎಷ್ಟು ಸಂಖ್ಯೆಗಳು ಬರ್ತವೆ ಅವೆಲ್ಲವುಗಳ ಒಟ್ಟು ಗುಣಲಬ್ಧವನ್ನ ಫ್ಯಾಕ್ಟೋರಿಯಲ್ನ ಬೆಲೆ ಅಥವಾ ಶ್ರೇಣಿಲಬ್ಧ ಅಂತ ಕರಿತೀವಿ. ಇದನ್ನ ಕ್ಯಾಪಿಟಲ್ ಎಲ್ ಎಂಬ ಅಕ್ಷರದಿಂದ ಸಂಕೇತೀಕರಿಸಲಾಗ್ತದ ಅಥವಾ ಉದ್ಗಾರವಾಚಕ ಚಿಹ್ನೆಯಿಂದಲೂ ಕೂಡ ಸಂಕೇತೀಕರಿಸಲಾಗ್ತದ. ನೆನಪಿಡಬೇಕಾದ ಸಂಗತಿ, 0 ಫ್ಯಾಕ್ಟೋರಿಯಲ್ನ ಬೆಲೆ ಕೂಡ ಒಂದಾಗಿದ್ದ. ಇಲ್ಲಿ 1ರಿಂದ 10 ಫ್ಯಾಕ್ಟೋರಿಯಲ್ ಒಳಗೆ ಬೆಲೆಗಳನ್ನು ಬರೆದಿದ್ದಾಗ ಸ್ನೇಹಿತರ ಕನಿಷ್ಠ ಪಕ್ಷ 6 ಅಥವಾ 7 ಫ್ಯಾಕ್ಟೋರಿಯಲ್ ವರೆಗಿನ ಬೆಲೆಗಳನ್ನಾದರೂ, ಈಗ ಹೇಗೆ ವರ್ಗ ಸಂಖ್ಯೆಗಳನ್ನ ನೆನಪಿಟ್ಕೊಳ್ತೀವೋ ಅದೇ ಮಾದರಿಯಲ್ಲೇ ಫ್ಯಾಕ್ಟೋರಿಯಲ್ನ ಬೆಲೆಗಳನ್ನ ನೆನಪಲ್ಲಿ ಇಟ್ಕೊಳ್ಳೋದು ಕೂಡ ಸೂಕ್ತವಾದ ಆಯ್ಕೆ ಅಂತ ಹೇಳ್ತಾ, ಇದಕ್ಕೆ ಪೂರಕವಾಗಿ ನಮಗೀಗ ಸದ್ಯ ರೈಲ್ವೇಸ್ ಫ್ಯಾಕ್ಟೋರಿಯಲ್ ಅಥವಾ ರೈಲ್ವೇಸ್ ಪರೀಕ್ಷೆಗಳಲ್ಲೇ ಒಂದು ಡಬಲ್ ಫ್ಯಾಕ್ಟೋರಿಯಲ್, ಇನ್ನೊಂದು ಸೂಪರ್ ಫ್ಯಾಕ್ಟೋರಿಯಲ್ ಕುರಿತಾದ ಪ್ರಶ್ನೆಗಳೇನು ಕೇಳಿದ್ದಾರೆ. ಸೂಪರ್ ಫ್ಯಾಕ್ಟೋರಿಯಲ್ ಹಾಗಂದ್ರೆ ಏನು? ಫಸ್ಟ್ ಆಫ್ ಆಲ್ ಸೂಪರ್ ಫ್ಯಾಕ್ಟೋರಿಯಲ್ನಲ್ಲಿ ಬ್ರಾಕೆಟ್ಗಳ ಬಳಕೆ ಆಗ್ತದೆ, ಫಸ್ಟ್ ಥಿಂಗ್. ಈಗ 5 ಫ್ಯಾಕ್ಟೋರಿಯಲ್ ಮತ್ತೆ ಫ್ಯಾಕ್ಟೋರಿಯಲ್ ಎರಡಕ್ಕೂ ಆವರಣವನ್ನು ಬಳಸಿ ಬರೆದಿದ್ರೆ 5 4 3 2 1 ಅಲ್ಲ, 5 ಫ್ಯಾಕ್ಟೋರಿಯಲ್, 4 ಫ್ಯಾಕ್ಟೋರಿಯಲ್, 3 ಫ್ಯಾಕ್ಟೋರಿಯಲ್, ಹೀಗೆ ಫ್ಯಾಕ್ಟೋರಿಯಲ್ನ ಫ್ಯಾಕ್ಟೋರಿಯಲ್ಗೆ ನಾವು ಸೂಪರ್ ಫ್ಯಾಕ್ಟೋರಿಯಲ್ ಅಂತ ಕರಿತೀವಿ. ಬೆಲೆ ಬಂದು 34,560 ಆಗ್ತದೆ. 5 ಫ್ಯಾಕ್ಟೋರಿಯಲ್ನ ಬೆಲೆ 120 ಆದ್ರೆ 5 ಫ್ಯಾಕ್ಟೋರಿಯಲ್ನ ಸೂಪರ್ ಫ್ಯಾಕ್ಟೋರಿಯಲ್ನ ಬೆಲೆ 34560 ಆಗಿರ್ತದೆ ಅಂತ ಅರ್ಥ. ಹಾಗಾರ ಫ್ಯಾಕ್ಟೋರಿಯಲ್ನ ಮುಂದಿನ ವರ್ಗೀಕರಣ ಏನಂತ ಪ್ರಶ್ನೆ ಕೇಳಿದಾರ. ಫ್ಯಾಕ್ಟೋರಿಯಲ್ ಜೊತೆಗೆ ಇನ್ನೊಂದು ಕಾನ್ಸೆಪ್ಟ್ ಬರ್ತದೆ, ಪ್ರೈಮೋರಿಯಲ್ ಅಂತ. ಪ್ರೈಮ್ ಅಂತ ಹೇಳಿದ್ರೆ ಅವಿಭಾಜ್ಯ ಸಂಖ್ಯೆ. ಇದಕ್ಕೆ ಮೂಲ ಸಂಖ್ಯೆ ಅಥವಾ ಪ್ರಧಾನ ಸಂಖ್ಯೆ ಅಂತ ಕೂಡ ಕರಿತೀವಿ. ರೈಲ್ವೆ ಪರೀಕ್ಷೆಯಲ್ಲಿ ಈ ಮುಂದಿನವುಗಳಲ್ಲಿ ಪ್ರಧಾನ ಸಂಖ್ಯೆ ಯಾವುದು ಅಂತನೂ ಪ್ರಶ್ನೆ ಕೇಳಿದಾರ, ಪ್ರಾಥಮಿಕ ಸಂಖ್ಯೆ ಯಾವುದು ಅಂತನೂ ಪ್ರಶ್ನೆ ಕೇಳಿದಾರ, ಮೂಲ ಸಂಖ್ಯೆ ಯಾವುದು ಅಂತನೂ ಪ್ರಶ್ನೆ ಕೇಳಿದಾರ, ಇಂಗ್ಲಿಷಲ್ಲಿ ಪ್ರೈಮರಿ ನಂಬರ್ಸ್ ಯಾವುದು ಅಂತ ಕೂಡ ಪ್ರಶ್ನೆ ಕೇಳಿದಾರ. ಎಲ್ಲದರ ಅರ್ಥ ಪ್ರೈಮ್ ನಂಬರ್ಸ್ ಅಂತ ಅರ್ಥ. ಹಾಗಾದ್ರೆ ಇಲ್ಲಿ ಪ್ರೈಮ್ ನಂಬರ್ಸ್ಗಳ ಗುಣಲಬ್ಧವನ್ನು ಅಷ್ಟೇ ಪರಿಗಣಿಸಬೇಕು. ಉದಾಹರಣೆಗೆ ಫಸ್ಟ್ ಆಫ್ ಆಲ್ ಅವಿಭಾಜ್ಯ ಸಂಖ್ಯೆ ಅಂತ ಹೇಳಿದ್ರೆ 2, 3, 5, 7, 11, 13, 17 ಈ ಸರಣಿ ಮುಂದುವರಿತದೆ. ಫಾರ್ ಎಕ್ಸಾಂಪಲ್ ನಾವು ಈ ಪ್ರೈಮೋರಿಯಲ್ ಅನ್ನ ಹ್ಯಾಶ್ ಅನ್ನೋ ಸಿಂಬಾಲ್ ಇಂದ ಪ್ರತಿನಿಧಿಸಲಾಗ್ತದೆ. ಹಾಗಾದ್ರೆ 7 ಪ್ರೈಮೋರಿಯಲ್ ಅಂತ ಹೇಳಿದ್ರೆ 7ರಿಂದ ಶುರುವಾಗಿ ಇಳಿಕೆ ಕ್ರಮದ ಎಲ್ಲಾ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ 7 5 35, 35 3 105, 105 2 230 ಅಂತ. ಇಲ್ಲ ಸರ್, ನಾವು 12 ಒಂದು ಪ್ರೈಮೋರಿಯಲ್, 12 ಅನ್ನೋದು ಭಾಜ್ಯ ಸಂಖ್ಯೆ ಸರ್. ಹಾಗಾದ್ರೆ ಭಾಜ್ಯ ಸಂಖ್ಯೆಗೂ ಪ್ರೈಮೋರಿಯಲ್ ಇರುತ್ತಾ? ಖಂಡಿತ ಇರ್ತದೆ. ಆದರೆ ಭಾಜ್ಯ ಸಂಖ್ಯೆಗಳನ್ನ ಹೊರತುಪಡಿಸಿ 12ಕ್ಕಿಂತ ಚಿಕ್ಕದಾದ ಅವಿಭಾಜ್ಯಗಳು ಏನೆಲ್ಲ ಬರ್ತಾವೆ ನೋಡಿ, ಅವೆಲ್ಲವುಗಳ ಗುಣಲಬ್ಧವನ್ನ ನಾವು ಪ್ರೈಮೋರಿಯಲ್ ವ್ಯಾಲ್ಯೂ ಅಂತ ಕರಿತೀವಿ. ಸರ್ ಹಾಗಾದ್ರೆ 2 ಪ್ರೈಮೋರಿಯಲ್ ಎಷ್ಟಾಗ್ತದ? 2 ಮಾತ್ರ, ಯಾಕಂದ್ರೆ 2ಕ್ಕಿಂತ ಚಿಕ್ಕದಾದ ಅವಿಭಾಜ್ಯ ಸಂಖ್ಯೆ ಇಲ್ಲ ನೋಡಿ. ಸರ್ ಹಾಗಾದ್ರೆ 1 ಪ್ರೈಮೋರಿಯಲ್ ಎಷ್ಟಾಗ್ತದೆ? ಪ್ರೈಮ್ ಅಂತ ಹೇಳಿದ್ರೆ 2 ಮತ್ತು 2ಕ್ಕಿಂತ ದೊಡ್ಡದಾದ ಸಂಖ್ಯೆ, ಹೀಗಾಗಿ ಈ ಪ್ರೈಮೋರಿಯಲ್ ಎಕ್ಸಿಸ್ಟ್ ಆಗಲ್ಲ ಅಂತ ಹೇಳ್ತೀವಿ ನಾವು. 0 ಅಂತ ಹೇಳಲ್ಲ, it does not exist. ಕೆಲವು ಸಂದರ್ಭಗಳಲ್ಲಿ ಕೆಲವು ಪರೀಕ್ಷೆಗಳಲ್ಲಿ 0 ಅನ್ನೋ ಆಯ್ಕೆ ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ಫಸ್ಟ್ ಒನ್ ನೋಡಿದೀವಿ ಫ್ಯಾಕ್ಟೋರಿಯಲ್, ಅದಾದ್ಮೇಲೆ ಸೂಪರ್ ಫ್ಯಾಕ್ಟೋರಿಯಲ್, ಅದಾದ್ಮೇಲೆ ಪ್ರೈಮೋರಿಯಲ್. ಇದರ ಮುಂದುವರಿದ ಭಾಗ ಮತ್ತೇನ್ ಬರ್ತದೆ ಅಂತ ಗಮನಿಸ್ತಾ ಬಂದ್ರೆ ಎಕ್ಸ್ಪೋನನ್ಷಿಯಲ್ ಫ್ಯಾಕ್ಟೋರಿಯಲ್. ಇದನ್ನ ಡಾಲರ್ ಚಿಹ್ನೆಯಿಂದ ಗುರುತಿಸ್ತೀವಿ ನಾವು. ಉದಾಹರಣೆಗೆ ಎಕ್ಸ್ಪೋನನ್ಷಿಯಲ್ ಫ್ಯಾಕ್ಟೋರಿಯಲ್ ಬರೆದಾಗ 3ರಿಂದ ಶುರು ಮಾಡಿ ಇಳಿಕೆ ಕ್ರಮದ ಸಂಖ್ಯೆ 1 ಅಂತ ಬರೋವರೆಗೂ ಬರಿತೀವಿ, ಬಟ್ ಘಾತ ರೂಪದಲ್ಲಿ ಬರಿತಾ ಹೋಗ್ತೀವಿ. 3ರ ಘಾತ 2ರ ಘಾತ 1 ಅಂತ ಅರ್ಥ. 2ರ ಘಾತ 1 ಅಂದ್ರೆ 2, 3ರ ವರ್ಗ 9. ಎಕ್ಸ್ಪೋನನ್ಷಿಯಲ್ ಫ್ಯಾಕ್ಟೋರಿಯಲ್, ಫ್ಯಾಕ್ಟೋರಿಯಲ್ಗಳು ಇಷ್ಟೆಲ್ಲ ವಿಧ ಇದೆಯಾ? ಇನ್ನೂ ಮುಗ್ದಿಲ್ಲ ಸ್ನೇಹಿತರ, ಪಿಕ್ಚರ್ ಅಭಿ ಬಾಕಿ. ಈಗ ನೋಡ್ತಾ ಬರೋಣ, ಈಗ ತಾನೇ ಶುರು ಮಾಡಿದೀವಿ. ಹಾಗಾದ್ರೆ ಇದರಲ್ಲಿ ಪ್ರೈಮೋರಿಯಲ್ ಅಂದ್ರೆ ಏನು, ಸೂಪರ್ ಫ್ಯಾಕ್ಟೋರಿಯಲ್ ಅಂದ್ರೆ ಏನು, ಎಕ್ಸ್ಪೋನನ್ಷಿಯಲ್ ಫ್ಯಾಕ್ಟೋರಿಯಲ್ ಅಂದ್ರೆ ಏನು? ಉದಾಹರಣೆಗೆ 4ರ ಎಕ್ಸ್ಪೋನನ್ಷಿಯಲ್ ಫ್ಯಾಕ್ಟೋರಿಯಲ್, 4ರ ಘಾತ 3ರ ಘಾತ 2ರ ಘಾತ 1 ನೆನಪಿಟ್ಕೊಳ್ಳಿ ಸ್ನೇಹಿತರೆ, ಆವರಣಗಳಿಲ್ಲದೆ ಹೋದಾಗ ವಿರುದ್ಧ ದಿಕ್ಕಲ್ಲಿ ಉತ್ತರದಿಂದ ದಕ್ಷಿಣದ ಕಡೆಗೆ ಸಂಕ್ಷೇಪಿಸಬೇಕು. 4ರ ಘನ 2ರ ಘಾತ 1 2 ಆಗ್ತದೆ, 4ರ ಘಾತ 3ರ ವರ್ಗ 9 ಆಗ್ತದೆ, 4ರ ಘಾತ 9ರ ಬೆಲೆ 2,62,144. ಇದು ಎಕ್ಸ್ಪೋನೆನ್ಷಿಯಲ್ ಫ್ಯಾಕ್ಟೋರಿಯಲ್ನ ಬೆಲೆಯಾಗಿದೆ. ಮುಂದುವರಿತಾ ಹೈಪರ್ ಫ್ಯಾಕ್ಟೋರಿಯಲ್. ಹೈಪರ್ ಫ್ಯಾಕ್ಟೋರಿಯಲ್ಗೆ ಎಚ್ ಅನ್ನೋ ಸಿಂಬಾಲ್ ಅನ್ನೇ ಬಳಸಿದ್ದಾರೆ ಸ್ನೇಹಿತರೆ. ಹೈಪರ್ ಫ್ಯಾಕ್ಟೋರಿಯಲ್ 4ರಿಂದ ಇಳಿಕೆ ಕ್ರಮದಲ್ಲಿ ಸಂಖ್ಯೆಗಳನ್ನೇನೋ ಬರೀತೇವೆ, ಇಲ್ಲಿ ಎಷ್ಟಿರ್ತದೆ ಅದರ ಘಾತ, ಇಲ್ಲಿ ಎಷ್ಟಿರ್ತದೆ ಘಾತದಲ್ಲಿ ಅದೇ ಸಂಖ್ಯೆನ ಬರೆದು ಗುಣಾಕಾರ ಮಾಡಿದಾಗ 4ರ ಘಾತ 4 256, 3ರ ಘನ 27, 2ರ ವರ್ಗ 4, 1ರ ಘಾತ 1, ಬೆಲೆ 1, ಇವೆಲ್ಲವುಗಳ ಗುಣಲಬ್ಧ 27,648 ಅನ್ನುವಂಥದ್ದು 4ರ ಹೈಪರ್ ಫ್ಯಾಕ್ಟೋರಿಯಲ್ ಬೆಲೆಯಾಗಿದೆ. ಫ್ಯಾಕ್ಟೋರಿಯಲ್ಗಳಲ್ಲೇ ನಾವಿಷ್ಟೊತ್ತು ಸೂಪರ್ ಫ್ಯಾಕ್ಟೋರಿಯಲ್ ನೋಡಿದ್ದೇವೆ, ಪ್ರೈಮೋರಿಯಲ್ ನೋಡಿದ್ದೇವೆ, ಎಕ್ಸ್ಪೋನೆನ್ಷಿಯಲ್ ಕೂಡ ನೋಡಿದ್ದೇವೆ, ಹೈಪರ್ ಫ್ಯಾಕ್ಟೋರಿಯಲ್ ನೋಡಿದ್ದೇವೆ. ಮತ್ಯಾವ್ದು ಉಳ್ಕೊಂಡಿದೆ ಈಗ? ಸರ್ ರೈಲ್ವೇಸ್ ಎಕ್ಸಾಮಿಗೆ ಇವೆಲ್ಲ ಕೇಳಿದಾರ, ನೀವು ಕ್ವಶನ್ ಪೇಪರ್ ನೋಡ್ಕೊಳ್ಳಿ ಪುಟ. ಈಗ ನೀವೊಂದು ಕೋಚಿಂಗ್ ಸೆಂಟರ್ನವ್ರು ಕೊಟ್ಟಂತ ಮಟೀರಿಯಲ್ ನೋಡಿದಾಗ ಅವ್ರಿಗೇನು ಗೊತ್ತಿರ್ತದೆ ಆ ಮಾಹಿತಿ ಕೊಟ್ಟಿರ್ತಾರೆ ಅವರು. ಅವ್ರು ಯಾವ ಪ್ರಶ್ನೆಗಳನ್ನ ಬಿಡಿಸಬಲ್ಲರು ಅದನ್ನ ಜಾಸ್ತಿ ಕೊಟ್ಟಿರ್ತಾರೆ, ಸಹಜ ಅದು. ನಮ್ಮ ಕೋಚಿಂಗ್ ಸೆಂಟರಲ್ಲೂ ನಾನು ಅಷ್ಟೇ ಮಾಡೋದು. ತಾವು ಸ್ಪರ್ಧಾರ್ಥಿಗಳು ಸರಿಯಾಗಿ ಗಮನಿಸ್ಕೊಳ್ಳಿ, ಸರಿನಾ? ನೆಕ್ಸ್ಟ್ ಒನ್ ಡಬಲ್ ಫ್ಯಾಕ್ಟೋರಿಯಲ್ ಮತ್ತು ಟ್ರಿಪಲ್ ಫ್ಯಾಕ್ಟೋರಿಯಲ್, ಇದ್ರ ಕುರಿತಾಗಿ ಏನೆಲ್ಲ ಪ್ರಶ್ನೆ ಕೇಳಿದ್ದಾರೆ. ಈಗ ಉದಾಹರಣೆಗೆ 5 ಡಬಲ್ ಫ್ಯಾಕ್ಟೋರಿಯಲ್ ರೈಲ್ವೇಸಿಗೆ ಬಂದಿರೋ ಪ್ರಶ್ನೆನೇ ಇದು. 5ರಿಂದ ಶುರು ಮಾಡಬೇಕು. ಈ ಸಾರಿ ಒಂದೊಂದೇ ಸಂಖ್ಯೆ ಕಡಿಮೆ ಮಾಡಲ್ಲ, ಎರಡು ಸಾರಿ ಕೊಟ್ಟಿದ್ದಾರೆ, ಎರಡು ಸಂಖ್ಯೆ ಕಡಿಮೆ ಮಾಡ್ತೀವಿ. 5 - 2 3, 3 - 2 1, 1 ಆದ ತಕ್ಷಣ ಸ್ಟಾಪ್ ಮಾಡ್ತೀವಿ ನಾವಲ್ಲಿ. ಯಾವುದೇ ಕಾರಣಕ್ಕೂ 0ನ ಎಂಟರ್ಟೈನ್ ಮಾಡಲ್ಲ. 5 3 15, 15 1 15. 5 ಡಬಲ್ ಫ್ಯಾಕ್ಟೋರಿಯಲ್ನ ಬೆಲೆ ಅದು. ಹಾಗಾದರೆ 10 ಡಬಲ್ ಫ್ಯಾಕ್ಟೋರಿಯಲ್, 10ರಿಂದ ಶುರು ಮಾಡಿ ಪ್ರತಿ ಸಲ ಎರಡೆರಡು ಸಂಖ್ಯೆ ಕಡಿಮೆ ಮಾಡಿ, -2 -2 -2 -2 -2 ಆದರೆ 0 ಆಗ್ತದೆ, 0 ಬರೀಲಿಕ್ಕೆ ಅವಕಾಶ ಇಲ್ಲ. ಇಲ್ಲಿಗೆ ಸ್ಟಾಪ್ ಮಾಡ್ತೀವಿ. 10 8 80, 86 480, 480 ಗುಂಡ್ಲೆ 8, 3480, so on and so forth, so on and so forth. ಹಾಗಾದ್ರೆ ಈಗ ನಮಗೆ ಡಬಲ್ ಫ್ಯಾಕ್ಟೋರಿಯಲ್ನ ಬೆಲೆ ಗೊತ್ತಾಯ್ತಾ ಸ್ನೇಹಿತರೆ? ನೆನ್ಪಿಟ್ಕೊಳ್ಳಿ. ಇಲ್ಲಿ ಬೆಸ ಸಂಖ್ಯೆ ಬಂದ್ರೆ ಒಂದಕ್ಕೆ ಎಂಡ್ ಆಗ್ತದೆ, ಇಲ್ಲಿ ಸಮ ಸಂಖ್ಯೆ ಬಂದ್ರೆ ಎರಡನ್ನೋ ಸಂಖ್ಯೆ ಎಂಡ್ ಆಗ್ತದೆ. ಯಾವುದೇ ಕಾರಣಕ್ಕೂ ಸೊನ್ನೆಯನ್ನು ಸೇರಿಸ್ಲಿಕ್ಕೆ ಅವಕಾಶ ಇಲ್ಲ. ಡಬಲ್ ಫ್ಯಾಕ್ಟೋರಿಯಲ್ ಕಲಿತಾದ ನಮಗೆ ಹಾಗಾದ್ರೆ ಸರ್ ಟ್ರಿಪಲ್ ಫ್ಯಾಕ್ಟೋರಿಯಲ್ ಅಂತ ಏನಾದ್ರು ಇರುತ್ತಾ ಸರ್? ಖಂಡಿತ ಇರುತ್ತೆ ಸರ್. 5ರಲ್ಲಿ 3ನ್ನು ಕಡಿಮೆ ಮಾಡಿದ್ರೆ 2, 2ರಲ್ಲಿ 3 ಕಡಿಮೆ ಮಾಡಿದ್ರೆ -1. ನಾವು -1 ಅನ್ನೋದನ್ನ ಲೆಕ್ಕಕ್ಕೆ ತೆಗೆದುಕೊಳ್ಳೋದಿಲ್ಲ. ಇದು ಕೇವಲ ಸಂಖ್ಯೆಗಳ ಬಗ್ಗೆ, ಸ್ವಾಭಾವಿಕ ಸಂಖ್ಯೆಗಳ ಬಗ್ಗೆ ಅಷ್ಟೇ ಮಾತಾಡ್ತದೆ. 1 ಮತ್ತು 1ಕ್ಕಿಂತ ದೊಡ್ಡ ಸಂಖ್ಯೆಗಳು 5 2 ಸರ್, ಹಾಗಾದ್ರೆ ನಮಗೆ 8 ಟ್ರಿಪಲ್ ಫ್ಯಾಕ್ಟೋರಿಯಲ್ನ ಬೆಲೆ ಎಷ್ಟು? 8ರಲ್ಲಿ 3 ಕಡಿಮೆ ಮಾಡಿದ್ರೆ 5, 5ರಲ್ಲಿ 3 ಕಡಿಮೆ ಮಾಡಿದ್ರೆ 2, 2ರಲ್ಲಿ 3 ಕಡಿಮೆ ಮಾಡಿದ್ರೆ ಉತ್ತರ -1 ಆಗ್ತದೆ. ಮೈನಸ್ ತೆಗೆದುಕೊಳ್ಳಿಕ್ಕೆ ಅವಕಾಶ ಇಲ್ಲ. 8 ಐದ್ಲೆ 40, 42ಲೆ ಟ್ರಿಪಲ್ ಫ್ಯಾಕ್ಟೋರಿಯಲ್ ಅಂತ ಹೇಳಿದ್ರೆ ಪ್ರತಿ ಸಲ 3 ಕಡಿಮೆ, ಡಬಲ್ ಫ್ಯಾಕ್ಟೋರಿಯಲ್ ಅಂತ ಹೇಳಿದ್ರೆ ಪ್ರತಿ ಸಲ 2 ಕಡಿಮೆ, ಸಿಂಗಲ್ ಫ್ಯಾಕ್ಟೋರಿಯಲ್ ಅಂತ ಹೇಳಿದ್ರೆ ಪ್ರತಿ ಸಲ ಒಂದು ಬೆಲೆ ಅಷ್ಟೇ ಕಡಿಮೆ ಆಗ್ತಾ ಹೋಗ್ತದೆ. 2, 6, 24, 120. ಬರೀ ಫ್ಯಾಕ್ಟೋರಿಯಲ್ ಅಲ್ಲಿ ಸಿಂಗಲ್ಲು, ಡಬಲ್ಲು, ಟ್ರಿಪಲ್ಲು, ಹೈಪರು, ಎಕ್ಸ್ಪೋನನ್ಷಿಯಲ್ಲು, ಪ್ರೈಮೋರಿಯಲ್ಲು ಇವೆಲ್ಲವುಗಳ ಜೊತೆಗೆ ಕಲಿಬೇಕಾಗಿರುವಂತಹ ಮತ್ಯಾವ ಮಾಹಿತಿ ಇದೆ? ಫಸ್ಟ್ ಆಫ್ ಆಲ್ ಎಕ್ಸಾಮಿಗೆ ಕೇಳಿದ್ದಾರೆ ಇದನ್ನ, ಕೇಳಿದ್ದಾರೆ. ಯಾವ ಎಕ್ಸಾಮ್ಗೆ? RRB LPಗೆ. ಯಾವ ವರ್ಷದಲ್ಲೇ? 2018ರಲ್ಲಿ. ಯಾಕಂದ್ರೆ ನೀವು ಎಲ್ಲಿವರೆಗೂ ಈ ಸಾಕ್ಷಿ ಕೊಡಲ್ಲ ಅಲ್ಲಿವರೆಗೂ ಓದೋದೇ ಇಲ್ವಲ್ಲ ಪುಟ. ನಾವು ಈಗ ನಮ್ದೊಂದು ಕೋಚಿಂಗ್ ಸೆಂಟರ್ ಇದೆ, ನಾವು ಎಕ್ಸ್ಕ್ಲೂಸಿವ್ಲಿ ರೈಲ್ವೆ, ಬ್ಯಾಂಕ್, SSCಗೆ ಅಷ್ಟೇ ಕೋಚಿಂಗ್ ಕೊಡೋದು. ಅದೊಂದೇ ಸಿಲೆಬಸ್ ಅಥವಾ ಪ್ಯಾಟರ್ನ್ ಅನ್ನು ಫಾಲೋ ಮಾಡೋದು ನಾವು. ಗಮನಿಸ್ಕೊಳ್ಳಿ, 7 ಡಬಲ್ ಫ್ಯಾಕ್ಟೋರಿಯಲ್ನ ಬೆಲೆ ಎಷ್ಟು? ರೈಲ್ವೇಸ್ ಎಕ್ಸಾಮ್ LPಗೆ ಕೇಳಿರುವಂಥ ಪ್ರಶ್ನೆ. 7ರಿಂದ ಶುರುವಾಗಿ ಪ್ರತಿ ಸಲ ಎರಡೆರಡು ಅಂಕಿ ತಾನೇ ಕಡಿಮೆ ಆಗಬೇಕು. -2, -2, -2, 7 ಐದ್ಲೆ 35, 35 ಮೂರ್ಲೆ 105, 105 ಒಂದ್ಲೆ 105. ಇದೇ ಮಾದರಿಯ ಮತ್ಯಾವ ಪ್ರಶ್ನೆನ ಕೇಳಿದಾರ? 7 ಡಬಲ್ ಫ್ಯಾಕ್ಟೋರಿಯಲ್ನ ಬೆಲೆ ಆಯ್ತಿದು. ಅದರಂತ 10 ಡಬಲ್ ಫ್ಯಾಕ್ಟೋರಿಯಲ್ 10ರಿಂದ ಶುರುವಾಗಿ ಪ್ರತಿ ಸಲ ಎರಡೆರಡು ಸಂಖ್ಯೆ ಕಡಿಮೆ ಸ್ನೇಹಿತರ, ಎಷ್ಟು ಬರ್ತದೆ? ನೀವು ಉತ್ತರವನ್ನ ಕಮೆಂಟ್ ಮಾಡ್ಬೇಕು ನಮಗೆ ಕಮೆಂಟ್ ಬಾಕ್ಸಲ್ಲೇ. 10 ಗುಂಡ್ಲೆ 8 ಗುಂಡ್ಲೆ 6 ಗುಂಡ್ಲೆ 4 ಗುಂಡ್ಲೆ 2 ಎಷ್ಟು ಬರ್ತದೆ? ಉತ್ತರವನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. RRB technician 2019 ಹುದ್ದೆಯಲ್ಲೇ ಕೇಳಿರುವಂತಹ ಪ್ರಶ್ನೆ ಇದು ಅಂತ ಹೇಳ್ತಾ, ಹಾಗಾರೆ we train exclusively for SSC Banking and Railways, Bulbule's Career Academy and School of Banking, Dharwad. ನಮ್ಮ ಕಾಂಟ್ಯಾಕ್ಟ್ ನಂಬರ್ಸ್ ಅಗತ್ಯ ಇರೋ ಸ್ನೇಹಿತರು ಕಾಂಟ್ಯಾಕ್ಟ್ ಮಾಡ್ಬೋದು. ಎಕ್ಸ್ಕ್ಲೂಸಿವ್ ಆಗಿ ಬ್ಯಾಂಕ್, ರೈಲ್ವೆ, SSC ಮಾತ್ರ ಕೋಚಿಂಗ್ ಕೊಡ್ತೀವಿ ನಾವು ಸ್ನೇಹಿತರು. ಇತ್ತೀಚೆಗೆ ನಮ್ಮ ಮೊಬೈಲ್ ಆ್ಯಪ್ ಬುಲ್ಬುಲೇಸ್ ಲೈವ್ ಅನ್ನು ಲಾಂಚ್ ಮಾಡಿದ್ವಿ. ಅದರಲ್ಲಿ ಕಂಪ್ಯೂಟರ್ ಕೋರ್ಸ್ಗೆ ನಿಮ್ಮೆಲ್ಲರ ಪ್ರೀತಿ ಸಹಕಾರದಿಂದ ಸಾಕಷ್ಟು ಜನ ಜಾಯ್ನ್ ಆಗಿದ್ರಿ. MS office ವಿಡಿಯೋಸ್ಗಳನ್ನು ಕೂಡ ಅಪ್ಲೋಡ್ ಮಾಡಿದ್ವಿ, ನೋಡಿ ಅಂತ ಹೇಳ್ತಾ, ಕಟ್ಟುವೆವು ನಾವು ಹೊಸ ನಾಡೊಂದನು ಹೊಸ ಬೀಡೊಂದನು. ಈ ಮಾತನ್ನ ತುಂಬಾ ಹರುಷದಲ್ಲಿ ತಿಳಿಸ್ತಾ ಹೊಸ ವಿಡಿಯೋ ಜೊತೆಗೆ ಮತ್ತೆ ಸಿಗೋಣ. Till then, have a great time. See you. Best of luck for your railways examination. ಈ ಸರಣಿನ ಮುಂದುವರಿಸಲಿದ್ದೇವೆ. ಮುಂದಿನ ವಿಡಿಯೋಗಳಲ್ಲಿ ಇಂಥ ಮತ್ತಷ್ಟು ವಿಷಯಗಳ ಕುರಿತಾಗಿ ಚರ್ಚೆ ಮಾಡೋಣ. Take care, bye.